ಈ ದೇಶ ಶಾಣ್ಯರಿಂದ ಬಹಳ ಹಾಳಾಗೈತೆ. ಉದ್ಧಾರ ಮಾಡಿದವ್ರು ದಡ್ರೆ. ಚರ್ಕ ಸುತ್ತಿದ್ರೆ ನೂಲು ಬರ್ತೈತೆ ರೀ, ಸ್ವಾತಂತ್ರ್ಯ ಬರಂಗಿಲ್ಲ. ಸಮಾಜದ ಆತ್ಮಸಾಕ್ಷಿಗೆ ದವಾಖಾನೆ ಯಾವುದು ಅಂದ್ರೆ ಮಠಗಳು. ಅಗರ್ ವೋ ಸರಹದ್ ಪೇ ಜಾಕೆ ಸೋ ಜಾಯೇಗಾ ತೋ ನೀಂದ್ ಹರಾಮ್ ಹೋ ಜಾಯೇಗಿ ತುಮಾರ. ಅವಾಗ ಸ್ಮಿತಾ ಸಲಾಸ್ಕರ್ ಹೇಳ್ತಾರಂತ, ಈ ದೇಶದ ಸಲುವಾಗಿ ಗಂಡನೇ ಕೊಟ್ಟಿನೋ ನಾನು, ನಿನಗೆ ನಲವತ್ತು ರೂಪಾಯಿ ಕೊಡೋದಿಲ್ಲ ನಾನು ಅಂತ. ಇಡೀ ಸಮಾಜ ನೋಡ್ಕೋಬೇಕು. ಕೆರಿನ ಬಾವಿ ಒಬ್ಬ ಯೋಧನ ಹೆಂಡತಿ ಆ ಮಾತು ಹೇಳೋ ಸನ್ನಿವೇಶ ಬರುತ್ತೆ ಅಂತ. ಒಂದು ಅದ್ಭುತವಾದ ಸಮಾಗಮ ಇದು. ಬಹಳ ಕಡೆ ದೇಶದಾದ್ಯಂತ ಓಡಾಡ್ತಿರುವಾಗ ಅಥವಾ ಎಲ್ಲೋ ವಿದೇಶದಲ್ಲಿ ಓಡಾಡ್ತಿರುವಾಗ ಆ ದೇಶ ಹಂಗ್ಯಾಕೆ, ನಮ್ಮ ದೇಶ ಹಿಂಗ್ಯಾಕೆ, ನಮ್ಮ ದೇಶದಲ್ಲಿ ಈ ಸಂಸ್ಕೃತಿ ಉಳ್ಕೊಂಡಿದ್ದು ಹೆಂಗೆ ಅಂತ ವಿಚಾರ ಮಾಡ್ತಿರ್ತೀನಿ ನಾನು. ಉಳ್ಕೊಂಡಿದ್ದು ಎರಡೇ ಎರಡು ಅಂಶಗಳಿಗೆ, ಒಂದು ಶಾಸ್ತ್ರ, ಇನ್ನೊಂದು ಶಸ್ತ್ರ. ಶಾಸ್ತ್ರದಿಂದ ನಮ್ಮ ಸಂಸ್ಕೃತಿ ಉಳ್ಕೊಂಡಿದೆ, ಶಸ್ತ್ರದಿಂದ ನಮ್ಮ ಸಂಸ್ಕೃತಿ ಉಳ್ಕೊಂಡಿದೆ. ಶಾಸ್ತ್ರ ಅಂದರೆ ವೇದ, ಉಪನಿಷತ್ತು, ಪುರಾಣ, ಪುಣ್ಯಕಥೆಗಳಷ್ಟೇ ಅಲ್ಲ, ವಚನಗಳನ್ನು ಸೇರಿಸಿ ನಾನು ಹೇಳ್ತಾ ಇರೋದು. ಆಧ್ಯಾತ್ಮಿಕ ದಾರಿಯಲ್ಲಿ ನಮ್ಮನ್ನು ಕರ್ಕೊಂಡು ಹೋಗೋ ಪ್ರತಿಯೊಂದು ಶಾಸ್ತ್ರವು. ಶಸ್ತ್ರ ಅಂದರೆ ದೇಶವನ್ನು ಕಾಯ್ದಂಥ ಸೈನಿಕರು, ಅವರ ಕಾರಣಕ್ಕಾಗಿ ಈ ದೇಶ, ಈ ಸಂಸ್ಕೃತಿ ಉಳ್ಕೊಂಡಿದ್ದು. ಬಹಳ ಸಲ ವಿಚಾರ ಮಾಡ್ತೀನಿ ನಾನು. ಎರಡು ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರ್ ತಿಂಗಳಲ್ಲಿ ಇಸ್ರೇಲ್ನಲ್ಲಿ ಒಂದು ಯುದ್ಧ ಶುರುವಾಯಿತು. ನನಗೇನೋ ಭಾಳ ಆಸೆ ಇತ್ತು, ಒಂದು ಯುದ್ಧ ಹೆಂಗಾಗತ್ತೆ ನೋಡಬೇಕು, ನಮ್ಮ ಜನರಿಗೆ ತೋರಿಸ್ಬೇಕು ಅದನ್ನ ಅಂತ ಹೋಗಿದ್ದೆ ನಾನಲ್ಲಿ. ಅಲ್ಲಿ ಏಕಾಏಕಿ, ಸಣ್ಣ ದೇಶ ಅದು, ಸಣ್ಣ ದೇಶ ಅಂದ್ರೆ ಧಾರವಾಡ ಜಿಲ್ಲೆ ಒಂದು ನಾಲ್ಕು ಪಟ್ಟು ಇರ್ಬೋದು ಅಷ್ಟೇ, ಬಟ್ ಭಾಳ ಮುಂದುವರೆದ ದೇಶ. ಎಷ್ಟೊತ್ತಿಗೆ ಸೈರನ್ ಹೊಡ್ಕೊಳ್ಳುತ್ತೋ ಗೊತ್ತಿಲ್ಲ ಅಲ್ಲಿ. ಹಗಲು ರಾತ್ರಿ ಮುಂಜಾನೆ ಸಂಜೆ ಯಾವಾಗ ಬೇಕಾದರೂ ಸೈರನ್ ಹೊಡಿಬೋದು. ಸೈರನ್ ಹೊಡೆದ್ರೆ ಬಾಂಬ್ ಬೀಳಕತ್ತಾವಂತ ಅರ್ಥ. ಜನ ಓಡಿ ಹೋಗಿ ತಮ್ಮ ತಮ್ಮ ಮನೆ ಕೆಳಗಡೆ ನೆಲಮಾಳಿಗೆಯೊಳಗೆ ಕಾಂಕ್ರೀಟಿಂದ ಮನೆ ಕಟ್ಕೊಂಡಿರ್ತಾರೆ, ಓಡಿ ಹೋಗಿ ಅಡಕ್ಕೋಬೇಕಲ್ಲಿ. ಒಂದೂವರೆ ಎರಡು ನಿಮಿಷ ಆದಮೇಲೆ ಹೊರಗೆ ಬಂದು ಮತ್ತೆ ತಮ್ಮ ಕೆಲಸ ತಾವು ಚಾಲೂ ಮಾಡೋಕ್ಕೋಗ್ಬೇಕು. ನಾ ರೈತರರ ಹೆಂಗೆ ಕೆಲಸ ಮಾಡ್ತಾರಂತ ನೋಡೋಕ್ಕೆ ಕೃಷಿ ಭೂಮಿಗೆ ಹೋಗಿದ್ದೆ. ಕೃಷಿ ಭೂಮಿಯಲ್ಲೂ ಕೂಡ ಬಂಕರ್ ಕಟ್ಕೊಂಡಿರ್ತಾರೆ ಅವ್ರು, ಬಾಂಬ್ ಬಿದ್ದಾಗ ಓಡೋಗಿ ಅಡಕ್ಕೋಬೇಕು ಅಂತ. ಇನ್ ಇದನ್ನು ನೋಡಿದಾಗ ನನಗನ್ಸಿದ್ದು ನಾವೆಂಥ ಪುಣ್ಯ ಮಾಡೀವಿ ಅಂತ. ಒಂದು ಸಾಯಂಕಾಲ ಭಾನುವಾರ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿಕೊಂಡು ಪ್ರವಚನ ಕೇಳಿ, ಈಗ ಪ್ರಸಾದ ಸ್ವೀಕರಿಸಿ, ಬಸವಣ್ಣಜ್ಜನ ಮನಸ್ಸಿನಲ್ಲಿ ನೆನೆಸ್ತಾ ಮನೆಗೆ ಹೋಗಿ ಕಣ್ತುಂಬ ನಿದ್ದೆ ಮಾಡ್ತೀವಿ, ಮತ್ತು ಬೆಳಗ್ಗೆ ಎದ್ದು ನಮ್ಮ ಕೆಲಸಕ್ಕೆ ನಾವು ಹೋಗ್ತೀವಿ. ನಾವು ಎಂಥ ಪುಣ್ಯ ಮಾಡೀವಿ ಅಂತ. ಅದು ಬರೀ ಪುಣ್ಯ ಒಂದೇ ಅಲ್ಲ, ಬರೀ ಪುಣ್ಯ ಒಂದೇ ಅಲ್ಲ, ಇಬ್ಬರು ಯೋಧರು ನಮ್ಮ ಜೊತೆಗಿದ್ದಾರೆ, ಅಂಥವ್ರ ಶ್ರಮ ಅದು. ಈ ತಾಯಂದ್ರಿದಾರಲ್ಲ, ಅವರು ತಮ್ಮ ಕುಂಕುಮ ಕೊರಳಲ್ಲಿನ ತಾಳಿ ಕೊಟ್ಟಿದ್ದಕ್ಕೆ ನಾವು ಹಿಂಗದೀವಿ. ಅವರಿಗೆ ಈ ಸಮಾಜ ಭಾಳ ಕೃತಜ್ಞತೆಯಿಂದ ಇರಬೇಕು. ಕೃತಜ್ಞತೆ ಅನ್ನೋದು ಇವತ್ತಿನ ಕಾಲದೊಳಗೆ ಭಾಳ ನಿರೀಕ್ಷೆ ಮಾಡೋದು ಕಷ್ಟ ಆಗ್ಬಿಟ್ಟಂಥ ಸನ್ನಿವೇಶ. ನೋಡಿ, ಒಂದು ಮಠದ ಜವಾಬ್ದಾರಿ ಏನು? ಮಠ ಸಮಾಜಕ್ಕೆ ಆಸ್ಪತ್ರೆ ಇದ್ದಂಗೆ ಅದು. ದೇಹಕ್ಕೆ ಆಸ್ಪತ್ರೆಗಳೆಲ್ಲ ಕಡೆ ಇರ್ತಾವೆ. ದವಾಖಾನೆ, ಆರಾಮಿಲ್ಲ ಅಂದ್ರೆ ಹೋಗ್ತೀವಿ, ತೋರಿಸ್ತೀವಿ, ಔಷಧ ತೊಗೊಂಡು ಬರ್ತೀವಿ. ಬಟ್ ಸಮಾಜಕ್ಕೆ, ಸಮಾಜದ ಆತ್ಮಸಾಕ್ಷಿಗೆ ದವಾಖಾನೆ ಯಾವುದು ಅಂದರೆ ಮಠಗಳು. ನಮ್ಮ ದೇಶದಿಂದ ಮಠಗಳನ್ನು ಪ್ರತ್ಯೇಕ ಮಾಡಿಬಿಟ್ರೆ ಈ ಸಂಸ್ಕೃತಿಗೊಂದು ಆತ್ಮನೇ ಇಲ್ಲ, ಈ ದೇಶಕ್ಕೊಂದು ಆತ್ಮನೇ ಇಲ್ಲದಂಥ ದೇಶ ಆಗ್ಬಿಡುತ್ತೆ ಅದು. ಅಂಥ ಕೆಲಸ ಮಠಗಳು ಮಾಡಿದ್ದು. ಸಮಾಜಕ್ಕೆ ಶಿಕ್ಷಣ ಬೇಕು ಅಂದಾಗ ಶಿಕ್ಷಣ ಕೊಡ್ತು, ಅನ್ನ ಬೇಕು ಅಂದಾಗ ಅನ್ನ ಕೊಡ್ತು, ಹೋರಾಟದ ಮನೋಭಾವ ಬೇಕು ಅಂದಾಗ ಹೋರಾಟದ ಮನೋಭಾವವನ್ನು ಮಠಗಳು ತುಂಬಿದ್ವು, ನ್ಯಾಯ ಬೇಕು ಅಂದಾಗ ನ್ಯಾಯ ಕೊಟ್ಟರು. ಸಮಾಜಕ್ಕೆ ಕಾಲ ಕಾಲಕ್ಕೆ ಯಾವಾಗ ಯಾವಾಗ ಏನೇನು ಕೊಡಬೇಕು ಅವೆಲ್ಲವನ್ನೂ ಕೊಡ್ತಾ ಬಂದಂಥ ಮಠಗಳು. ಆ ಮಠಗಳಿಗೆ ಕೂಡ ಕೃತಜ್ಞತೆ ಇರಬೇಕು. ಇಂಥ ಮಠ ಬಸವಣ್ಣಜ್ಜನವರ ಪುಣ್ಯಸ್ಮರಣೆಯ ಕಾರ್ಯಕ್ರಮದಲ್ಲಿ ಯೋಧರನ್ನು ಮತ್ತು ವೀರ ಯೋಧರ ಪತ್ನಿಯರನ್ನು ಸನ್ಮಾನಿಸುವಂಥ ಒಂದು ಕಾರ್ಯಕ್ರಮ ಮಾಡುತ್ತೆ ಅಂದರೆ ಅದಕ್ಕಿಂತ ಸ್ತುತ್ಯಾರ್ಹವಾದದ್ದು ಮತ್ತೊಂದಿಲ್ಲ. ಮಠಗಳ ಕೆಲಸ ಅದು. ಆಧ್ಯಾತ್ಮದ ಮಾತುಗಳು, ಆತ್ಮ ಪರಮಾತ್ಮದ ಮಾತುಗಳು ಅವೆಲ್ಲ ಕರೆಕ್ಟು. ಅದೆಲ್ಲದರ ಜೊತೆಗೆ ನಾವೆಲ್ಲರೂ ಸುರಕ್ಷಿತವಾಗಿ ಇಷ್ಟು ನೆಮ್ಮದಿಯಾಗಿರೋದಕ್ಕೆ ಕಾರಣ ಗಡಿ ಕಾಯ್ತಾ ಇರುವಂಥ ಯೋಧರು, ಅವ್ರನ್ನ ಸ್ಮರಣೆ ಮಾಡ್ತಾ ಇದ್ದೀವಿ ಇವತ್ತಿನ ಸಾಯಂಕಾಲ. ಅದು ಅತ್ಯಂತ ಸ್ತುತ್ಯಾರ್ಹವಾದಂಥದ್ದು. ಅಭಿನವ ಬಸವಣ್ಣಜ್ಜನವರು ನನಗೆ ಫೋನ್ ಮಾಡಿ ಇಂಥದ್ದೊಂದು ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಬೇಕು ಅಂದಾಗ, ನೋಡಿ, ಸನ್ಮಾನಗಳು ಎಲ್ಲ ಕಡೆ ಆಗ್ತಿರ್ತಾವೆ, ದೇಶ ವಿದೇಶ, ರಾ ಬೇರೆ ರಾಜ್ಯ, ಬೇರೆ ಊರುಗಳು ಎಲ್ಲ ಕಡೆ. ಆದರೆ ನಮ್ಮ ಊರಿನಲ್ಲಿ ನಮ್ಮನ್ನು ಸನ್ಮಾನ ಮಾಡೋದು, ನಮ್ಮ ನನ್ನ ಪಕ್ಕದ ಊರಿನಲ್ಲಿ ಸನ್ಮಾನ ಮಾಡೋದು ಅದು ಬಹಳ ದೊಡ್ಡದದು. ಅದು ಸಣ್ಣ ಸನ್ಮಾನ ದೊಡ್ಡ ಸನ್ಮಾನ ಅಂತಿರೋದಿಲ್ಲ. ಅದು ನಮ್ಮೂರಿನ ಜನರ ಮಧ್ಯದಲ್ಲಿ ನನ್ನ ನನ್ನ ಭಾವನೆಗಳನ್ನು ಹಂಚಿಕೊಳ್ಳೋ ಜನರ ಮಧ್ಯದಲ್ಲಿ ಸನ್ಮಾನ ಸ್ವೀಕರಿಸೋ ಆ ಸಮಾಧಾನ, ಆ ಖುಷಿನೇ ಬೇರೆ. ಆ ಖುಷಿಗೋಸ್ಕರ ನಾನಿಲ್ಲಿ ಬಂದಿದ್ದಿವತ್ತು ನಿಮ್ಮೆಲ್ಲರ ಮಧ್ಯದಲ್ಲಿ ಇಷ್ಟೊಂದು ಪರಮ ಪೂಜ್ಯರ ಆಶೀರ್ವಾದದೊಂದಿಗೆ ಇಂಥದ್ದೊಂದು ಸನ್ಮಾನ ಸ್ವೀಕರಿಸ್ತಾ ಇರುವ ಧನ್ಯತೆ ನನಗಿದೆ. ಇಂಥದ್ದೊಂದು ವೇದಿಕೆಯ ಮೇಲೆ ವೀರ ಯೋಧರ, ಹುತಾತ್ಮ ಯೋಧರ ಪತ್ನಿಯರನ್ನು ಸನ್ಮಾನಿಸ್ತಾ ಇದ್ದೀರಿ, ಹತ್ತು ಜನ. ಇಲ್ಲಿಂದ ಬೆಟದೂರು, ನಾನು ಕೇಳಿದೆ ಹನುಮಂತಪ್ಪ ಕೊಪ್ಪದವರ ಪತ್ನಿ ಇದ್ದಾರಾ ಅಂತ. ಇಲ್ಲ, ಕಳೆದ ಸಲ ಅವ್ರನ್ನ ಸನ್ಮಾನಿಸಿದ್ವಿ ಅನ್ನೋ ಮಾತು ಹೇಳಿದರು. ನನ್ನ ಕ್ಲಾಸ್ಮೇಟ್ ಅವ.
ಅರಳಿಕಟ್ಟಿ ಚನ್ನಬಸವೇಶ್ವರ ಹೈಸ್ಕೂಲ್ನಲ್ಲಿ ಅವನು ನಾನು ಎರಡು ವರ್ಷ ಒಟ್ಟಿಗೆ ಕಲ್ತಿದ್ವಿ. ಭಾಳ ಸಲ ಅನ್ಸೋದು, ಕ್ಲಾಸ್ನಾಗ ಏನು ಭಾಳ ಶಾಣೆ ಆಗಿರಲಿಲ್ಲ ಅವನು. ಈ ದೇಶ ಶಾಣ್ಯರಿಂದ ಭಾಳ ಹಾಳಾಗೈತೆ. ಉದ್ಧಾರ ಮಾಡಿದವ್ರು ದಡ್ರೆ, ರ್ಯಾಂಕ್ ಸ್ಟೂಡೆಂಟ್ಗಳು ಮಾಡಬಾರ್ದು ಮಾಡ್ಯಾರ ಈ ದೇಶದಾಗ. ಹಂಗೆ ಹನುಮಂತಪ್ಪ ಏನು ಭಾಳ ಶಾಣೆ ಅಲ್ಲ, ಭಾಳ ನಾಚಿಕೆಯ ಸ್ವಭಾವದ ಹುಡುಗ. ಕಬಡ್ಡಿ ಒಂದು ಮಸ್ತ್ ಆಡ್ತಿದ್ದ. ಅಂಥ ಹುಡುಗ. ನಾ ಆಫೀಸ್ನಾಗ ಕೂತ್ಕೊಂಡಿದ್ದೆ ಅವತ್ತು. ಟಿ ವಿ ಒಳಗೆ ಸ್ಕ್ರೋಲಿಂಗ್ ಬರ್ತಿತ್ತು, ಸಿಯಾಚಿನ್ನಲ್ಲಿ ಹಿಮಪಾತ ಆಗಿ ಯೋಧರ ಕೆಳಗಡೆ ಸಿಕ್ಕಾಕೊಂಡಿದ್ದಾರೆ ಅಂತ. ನಾನು ಅಯ್ಯೋ ಮತ್ತೇನಿದು ಅಂದ್ಕೊಂಡೆ. ಅದಾದಮೇಲೆ ಒಬ್ಬೊಬ್ಬರದೇ ಒಬ್ಬೊಬ್ಬರದೇ ಹೆಸರು ಬರ್ತಿತ್ತು. ಸಡನ್ಲಿ ಹನುಮಂತಪ್ಪ ಕೊಪ್ಪದಂತ ನೋಡಿದೆ. ನಂಗೆ ಗೊತ್ತಿರಲಿಲ್ಲ ಅವನು ಸಿಯಾಚಿನ್ನಾಗ ಪೋಸ್ಟಿಂಗ್ ಅಂತ. ನಾನು ನನ್ನ ಸ್ನೇಹಿತರಿಗೆ ಫೋನ್ ಮಾಡಿ ಕೇಳಿದರೆ, ಹೌದು ನಮ್ಮ ಕ್ಲಾಸ್ಮೇಟ್ ಹನುಮಂತಪ್ಪ ಅಂದರು. ನನಗಾಗಲೂ ಆಶ್ಚರ್ಯ, ಈಗಲೂ ಆಶ್ಚರ್ಯ. ನಮ್ಮ ಕ್ಲಾಸ್ನಾಗ ಲಾಸ್ಟ್ ಬೆಂಚಿಗೆ ಕೂತ್ಕೊಂಡಿರ್ತಿದ್ದ, ಭಾಳ ನಾಚಿಕೆ ಸ್ವಭಾವ. ಯಾವತ್ತಾದರೂ ಸರು ಟೀಚರು ಏನೋ ಪ್ರಶ್ನೆ ಕೇಳಿದಾಗ ಅವೇನು ಕೈ ಎತ್ತಿ ಉತ್ತರ ಕೊಟ್ಟವಲ್ಲ. ತನ್ನ ಪಾಡಿಗೆ ತಾವು ಹೈಸ್ಕೂಲಿಗೆ ಬರವ, ತನ್ನ ಪಾಡಿಗೆ ತಾವು ಹೋಗ್ತಿದ್ದ. ಅಂಥವನೊಬ್ಬ ಇದ್ದ ಅಂತ ಭಾಳ ಜನರಿಗೆ ಗೊತ್ತಾಗ್ತಿರ್ಲಿಲ್ಲ, ಹಂಗಿದ್ದವ. ಅಂಥವನ ಒಳಗೆ ಬೆನ್ನಿನ ಮೇಲೆ ಇಪ್ಪತ್ತು ಫೂಟ್ ಬರ್ಫ್ ತುಂಬಿಕೊಂಡು ಎಂಟು ದಿವಸ ಒಳಗಡೆ ಉಸಿರಾಡೋ ತಾಕತ್ತು ಎಲ್ಲಿತ್ತು ಅಂತ, ಅಷ್ಟು ತಾಕತ್ತು ಹೆಂಗಿತ್ತು ಅವನಿಗೆ ಅಂತ ಇವತ್ತಿಗೂ ನನಗೆ ಆಶ್ಚರ್ಯ ಅದು. ಆ ತಾಕತ್ತು ನೀವು ಬಡಿದು ಕೊಟ್ಟ ರೊಟ್ಟಿ, ನೀವು ಮಾಡಿಕೊಟ್ಟ ಹುಳುಪಲ್ಯದಾಗಿತ್ತು. ಅಂಥ ತಾಕತ್ತು ಹನುಮಂತಪ್ಪಂದು. ನಿಮ್ಮಂಥ ತಾಯಂದಿರು ನಿಮ್ಮ ನಿಮ್ಮ ಮಕ್ಕಳನ್ನು ಗಡಿ ಕಾಯಿರಿ ಅಂತ ಕಳಿಸಿದ್ದಕ್ಕೆ, ಈ ತಾಯಂದಿರು ತಮ್ಮ ಗಂಡಂದಿರನ್ನ ಗಡಿ ಕಾಯೋದಕ್ಕೆ ಕಳಿಸಿದ್ದಕ್ಕೆ ನಾವಿಷ್ಟು ಆರಾಮಿದ್ದೀವಿ ಇವತ್ತು. ಅದನ್ನೇ ಕೃತಜ್ಞತೆ ಅಂತ ಹೇಳೋದು. ಆ ಕಾರಣಕ್ಕಾಗಿ ಭಾಳ ಕೃತಜ್ಞರಾಗಿರ್ಬೇಕು. ನಾ ಮೊನ್ನೆನೂ ಒಂದು ಕಡೆ ಎಲ್ಲೋ ಮಾತಾಡ್ತಾ ಹೇಳಿದೆ, ನಿಮ್ಮ ಊರೊಳಗೆ ಯಾರೋ ಒಬ್ಬ ಸೈನಿಕ ಎಲ್ಲೋ ಗಡಿಯೊಳಗೆ ಪೋಸ್ಟಿಂಗಿಗೆ ಹೋಗ್ಯಾನ ಅಂದ್ರೆ ಆತನ ಕುಟುಂಬ ಏನಿರುತ್ತಲ್ಲ ಊರೊಳಗೆ, ಅವನ ತಂದೆ ತಾಯಿ ಇರ್ತಾರೋ, ಹೆಂಡತಿ ಇರ್ತಾಳೋ, ಅವನ ಮಕ್ಕಳು ಇರ್ತಾರೋ, ಅವರೆಲ್ಲರ ಜವಾಬ್ದಾರಿ ಇಡೀ ಊರಿಂದ ಆಗಿರ್ಬೇಕು. ಇಡೀ ಊರಿನ ಜವಾಬ್ದಾರಿ. ಯಾಕಂದ್ರೆ ಆ ವಯಸ್ಸಾಗಿರೋ ತಂದೆ ತಾಯಿ ತನ್ನ ಮಗನ ಗಡಿ ಕಾಯಕ್ಕೆ ಕಳ್ಸಾರ ಅವರು. ಮಗ ಇಲ್ಲೇ ಇದ್ದಿದ್ರೆ ಆರಾಮಿಲ್ಲಂದ್ರೆ ಹೋಗಿ ದವಾಖಾನೆಗೆ ಕರ್ಕೊಂಡು ಹೋಗ್ತಿದ್ದ, ಡಾಕ್ಟರ್ ಬರೆದು ಕೊಟ್ಟಿದ್ದ ಗುಳಿಗೆ ಔಷಧ ತಗೊಂಡು ಬಂದು ಕೊಡ್ತಿದ್ದ, ಮನೆಗೆ ಬೇಕಾದ ಸಂತಿ ಮಾಡ್ಕೊಂಡು ಬರ್ತಿದ್ದ. ಅಂಥ ಮಗ ಗಡಿಯೊಳಗೆ ನಿಂತ್ಕೊಂಡು ನಮ್ಮನ್ನೆಲ್ಲ ಕಾಯ್ತಿರುವಾಗ ಆ ಕುಟುಂಬದ ಜವಾಬ್ದಾರಿ ಇಡೀ ಊರು ತಗೋಬೇಕು ಅಂತ ಅಷ್ಟೇ ನನ್ನ ಆಸೆ ಇರೋದು.
ಏನಿಲ್ಲ, ಸಂತಿ ಮಾಡಕ್ಕೆ ಹೊಂಟಿದ್ದೆ, ನಿಮಗೂ ಏನಾರ ತರ್ಬೇಕನ್ನೋಂಥ ಒಂದು ಮಾತು ಕೇಳಿ ಹೋಗ್ರಲ್ಲ. ಯಾವುದೋ ಒಂದು ಕಾರ್ಯಕ್ರಮ ನೀವೇನೋ ಹೊಂಟಿರ್ತೀರಿ, ನೀವು ಬರ್ತೀರ ಅಂತ ಒಂದು ಮಾತು ಕೇಳ್ರಿ. ನಿನ್ನ ಮಗ ಯಾವಾಗ ಅವ ರಜಾಕ್ಕೆ ಬರೋದು ಅಂತ ಹೇಳಿ ಅವ ಬರೋ ದಿವಸ ಯಾರೋ ಊರಿನ ಒಂದು ನಾಲ್ಕು ಮಂದಿ ಹುಡುಗರು ನಿಮ್ಮ ಹತ್ರ ಇದ್ದದ್ದೊಂದು ಕಾರ್ ತೊಗೊಂಡು ಹೋಗಿ ರೈಲ್ವೆ ಸ್ಟೇಷನ್ನಾಗ ನಿಂತು ಏ ಕೊಡೋ ಸುಟ್ಕೇಸ್ ಅಂತ ಇಸ್ಕೊಂಡು ಬಂದು ಮನೆಗೆ ಬಿಟ್ರೆ ಅವ್ನಿಗೆ ಎಂಥ ಸಂತೋಷ ಆಗತ್ತೆ. ಅವ ರಜಾ ಮುಗಿಸಿ ಹೋಗ್ತಿರ್ತಾನಲ್ಲ, ಹೋಗುವಾಗ ಊರಿನ ಒಂದು ನಾಲ್ಕು ಮಂದಿ ಹುಡುಗರು ರೈಲ್ವೆ ಸ್ಟೇಷನ್ ತನಕ ಅವನ್ನ ಡ್ರಾಪ್ ಮಾಡಿ, ಏನು ಚಿಂತೆ ಮಾಡಬೇಡ, ನಿನ್ನ ತಂದೆ ತಾಯಿ ಬೇರೆ ಅಲ್ಲ, ನನ್ನ ತಂದೆ ತಾಯಿ ಬೇರೆ ಅಲ್ಲ, ನಿನ್ನ ಹೆಂಡತಿ ನನ್ನ ಅಕ್ಕ ಇದ್ದಂಗೆ, ನನ್ನ ತಂಗಿ ಇದ್ದಂಗೆ, ನಿನ್ನ ಮಕ್ಕಳ ಬಗ್ಗೆ ಚಿಂತೆ ಮಾಡಬೇಡ, ನೀನು ಆರಾಮಾಗಿ ಡ್ಯೂಟಿ ಮಾಡು, ಏನೇ ತೊಂದರೆ ಆದರೂ ನಾವು ನೋಡ್ಕೋತೀವಿ ಅಂತ ಒಂದು ಮಾತು ಹೇಳಿ ಊರಿನ ಒಂದು ನಾಲ್ಕು ಮಂದಿ ಅವನ್ನ ರೈಲ್ವೆ ಸ್ಟೇಷನ್ ತನಕ ಬಿಟ್ಟು ಬಂದರೆ ಅವಂಗ ಗಡಿಯೊಳಗೆ ನಿಂತ್ಕೊಂಡಾಗ ಮನೆ ಚಿಂತಿರೋದಿಲ್ಲ, ಅವ ನೆಮ್ಮದಿಯಾಗಿ ಡ್ಯೂಟಿ ಮಾಡ್ತಾನೆ. ಅಂಥದ್ದೊಂದು ವಾತಾವರಣ ಸಮಾಜದೊಳಗೆ ಬರಬೇಕು ಅನ್ನೋದು ನನ್ನ ಬಯಕೆ. ಸುಮ್ಮನೆ ನಾವು ಕಾರ್ಗಿಲ್ ಯುದ್ಧ, ಹುತಾತ್ಮರಾದರು ಯೋಧರು, ಒಂದು ನಾಲ್ಕು ದಿವಸ ಅವ್ರನ್ನ ಮನೆಗೆ ಹೋಗ್ತೀವಿ, ಮಾತಾಡಿಸ್ತೀವಿ, ಏನೋ ಕೈಯಾಗಿದ್ದು ನಾಲ್ಕು ದುಡ್ಡು ಕೊಡ್ತೀವಿ, ಆಮೇಲೆ ಮತ್ತೆ ಇವ್ರ ಜೀವನ ಇವ್ರದ್ದು, ನಮ್ಮ ಜೀವನ ನಮ್ಮದು. ಅವ್ರ ಮಕ್ಕಳದ್ದು ಯಾವ್ದಾರು ಸ್ಕೂಲಿಗೆ ಅಡ್ಮಿಷನ್ ಆಯಿತೋ ಇಲ್ವೋ, ಅವ್ರು ಯಾವುದೋ ಒಂದು ಹೊಲ ತಗೊಂಡಿದ್ರು, ಬಾಜು ಹೊಲದವ್ರು ಏನೋ ಕಾಡಿಸ್ತಿದ್ರು, ಸರಿ ಹೋತೋ ಸರಿ ಹೋಗಿಲ್ವೋ, ಮನೆ ಕಟ್ಸಕತ್ತಿದ್ರು ಅರ್ಧಕ್ಕೆ ನಿಂತಿತ್ತು, ಏನಾರ ತೊಂದರೆ ಆಯಿತೋ ಏನೋ, ವಿಚಾರ ಮಾಡಬೇಕಾಗಿದ್ದ ಸಮಾಜ. ಅಂಥದ್ದೊಂದು ಕೃತಜ್ಞತೆಯ ಭಾವವನ್ನು ನಾವು ಬೆಳೆಸ್ಕೋಬೇಕು. ಯಾರೋ ದೊಡ್ಡ ಮನುಷ್ಯರು ಹೇಳಿದರು, ಯಾರಿಗೆ ರಕ್ತದ ಬೆಲೆ ಗೊತ್ತಿರೋದಿಲ್ಲಲ್ಲ ಆ ಸಮಾಜ ಬಹಳ ದಿವಸ ಉಳಿಯೋದಿಲ್ಲ. ರಕ್ತದ ಬೆಲೆ ಅಂತ ಒಂದಿರುತ್ತದು. ಸುಮ್ಮ ನಮಗೆ ಹೇಳಿದ್ರಷ್ಟೆ, ಭಾರತಕ್ಕೆ ಸ್ವಾತಂತ್ರ್ಯ ಹೇಗೆ ಬಂದಿತ್ತು? ಸತ್ಯ ಅಹಿಂಸೆಯಿಂದ ಬಂದಿತ್ತು. ಭಾರತಕ್ಕೆ ಸ್ವಾತಂತ್ರ್ಯ ಹೇಗೆ ಬಂದಿತ್ತು? ಚರ್ಕ ಸುತ್ತಿದ್ದಕ್ಕೆ ಬಂತು ಅಂತ. ಚರ್ಕ ಸುತ್ತಿದ್ರೆ ನೂಲು ಬರ್ತೈತೆ ರೀ, ಸ್ವಾತಂತ್ರ್ಯ ಬರಂಗಿಲ್ಲ. ನೂಲು ಬರ್ತೈತೆ ಅಷ್ಟೆ ಚರ್ಕ ಸುತ್ತಿದ್ರೆ. ಉಪವಾಸ ಕೂತ್ಕೊಂಡ್ರೆ ತೂಕ ಹೊಕ್ಕೈತಿ, ಬ್ರಿಟಿಷರು ಹೋಗಂಗಿಲ್ಲ. ಲಕ್ಷಾಂತರ ಯುವಕರು ಪ್ರಾಣ ಕೊಟ್ಟಿದ್ದಕ್ಕೆ ಬಂದಿರೋ ಸ್ವಾತಂತ್ರ್ಯ ಇದು. ಲಕ್ಷಾಂತರ ಯುವಕರು. ಭಗತ್ ಸಿಂಗ್ ನಗನಗತಾ ನೇಣಿನ ಕಂಬ ಏರಿದಾಗ ಅವನಿಗೆ ಇಪ್ಪತ್ತೆರಡು ವರ್ಷ ವಯಸ್ಸು. ಇಪ್ಪತ್ತೆರಡು ವರ್ಷ ವಯಸ್ಸಿಗೆ ನಗನಗತಾ ನೇಣಿನ ಕಂಬ ಏರಿದ್ದಕ್ಕೆ ಬಂತು ಈ ಸ್ವಾತಂತ್ರ್ಯ. ಅಂಥ ಸ್ವಾತಂತ್ರ್ಯವನ್ನು ಉಳಿಸ್ಕೋಬೇಕು ಅಂದರೆ ನಮ್ಮ ನಿಮ್ಮ ಮನೆ ಮಕ್ಕಳು ಹೋಗಿ ಬಂದೂಕು ಹಿಡ್ಕೊಂಡು ಗಡಿಯಲ್ಲಿ ನಿಂತಿರ್ಬೇಕು, ಅಂದ್ರಷ್ಟೇ ಉಳಿಯುತ್ತದು. ಎಲ್ಲೋ ಉಪವಾಸ ಕೂತ್ಕೋತೀನಿ, ಎಲ್ಲ ಚರಕ ಸುತ್ಕೊಂಡಿರ್ತೀನಿ ಅಂದರೆ ಸ್ವಾತಂತ್ರ್ಯ ಉಳಿಯೋದಿಲ್ಲ. ಅದನ್ನು ಉಳಿಬೇಕು ಅಂದರೆ ಬಂದೂಕು ಹಿಡ್ಕೊಂಡು ನಿಂತಿರ್ಬೇಕಲ್ಲಿ. ಆ ಕಾರಣಕ್ಕಾಗಿ ಉಳ್ಕೊಂಡಿರೋದು ಸ್ವಾತಂತ್ರ್ಯ. ನಾವು ಎಪ್ಪತ್ತಾರನೇ ಸ್ವಾತಂತ್ರ್ಯೋತ್ಸವ ಮಾಡ್ತೀವಿ, ಎಂಬತ್ತನೇ ಸ್ವಾತಂತ್ರ್ಯೋತ್ಸವ ಮಾಡ್ತೀವಿ, ಜಂಡಾ ಹಾರಿಸ್ತೀವಿ, ಜಂಡಾ ಉಂಚ ರಹೇಗ ರಹೇಗ ಭಾಷಣ ಮಾಡ್ತೀವಿ, ಹಾಡು ಹಾಡ್ತೀವಿ, ಸ್ವೀಟ್ ತಗೊಂಡು ಬರ್ತೀವಿ. ಯಾಕೆ ಉಳ್ಕೊಂಡಿದೆ ಆ ಸ್ವಾತಂತ್ರ್ಯ ಅಂದರೆ, ಇವರು ಗಂಡಂದ್ರು ಹೋಗಿ ನಿಂತ್ಕೊಂಡಿದ್ದಕ್ಕೆ ಉಳ್ಕೊಂಡಿತ್ತಲ್ಲಿ. ರಕ್ತದ ಬೆಲೆ ಅದು. ಸ್ವಾತಂತ್ರ್ಯ ಉಳ್ಕೋಬೇಕು ಅಂದರೆ ಸ್ವಾತಂತ್ರ್ಯ ದೇವಿಗೆ ರಕ್ತದ ಅಭಿಷೇಕ ಆಗ್ತಾನೇ ಇರ್ಬೇಕು, ನಿರಂತರವಾಗಿ ಆಗ್ತಿರ್ಬೇಕು. ಅಂದ್ರೆ ಅಷ್ಟೇ ಉಳ್ಕೊಳ್ಳತ್ತೆ. ಸ್ವಾತಂತ್ರ್ಯ ದೇವಿ ನಮ್ಮ ಒಳಗೆ ಉಳ್ಕೊಳ್ಳೋದು ಹಾಗೆ, ನಮ್ಮ ದೇಶದೊಳಗೆ ಉಳ್ಕೊಳ್ಳೋದು ಹಾಗೆ. ಅದೊಂದು ಕೃತಜ್ಞತೆ ನಮ್ಮ ಸಮಾಜಕ್ಕಿರ್ಬೇಕು. ಯಾವತ್ತೋ ಒಂದು ಸಲ ಕಣ್ಣಾರೆ ಕಂಡವ್ರು ಹೇಳ್ತಿದ್ರು ನನಗೆ, ರಜಾಗೆ ಊರಿಗೆ ಬರ್ತಾ ಇದ್ನಂತ ಒಬ್ಬ ಯೋಧ ಸೈನಿಕ, ಟ್ರೈನಿಗೆ ಹತ್ತದವ. ಅವನದೇನೋ ರಿಸರ್ವೇಷನ್ ಹೆಚ್ಚು ಕಡಿಮೆ ಆಗಿಬಿಟ್ಟಿತ್ತು, ಎಷ್ಟು ಸುಸ್ತಾಗಿದ್ನೋ ಏನೋ, ಯಾವುದೋ ಒಂದು ಬರ್ತ್ನಾಗ ಮಲ್ಕೊಂಡಿದ್ದ ಅವನು. ಅದು ಇನ್ನೊಬ್ಬನಿಗೆ ರಿಸರ್ವ್ ಆಗಿದ್ದು. ಅವನು ಬಂದಂತಲ್ಲಿ ಬಂದು, ಏ ಉಟ್ಜಾವನ್ನಂತ, ಎದ್ದೇಳ ಮೇಲೆ, ನಂದಿದು ನಂದಿದು ರಿಸರ್ವೇಷನ್ನು. ಯೋಧಕ್ಕೆ ಜೋರ ನಿದ್ದೆ ಹತ್ತಿತ್ತು, ಕೇಳಿಸ್ಲಿಲ್ಲ. ತನ್ನ ಕೈಯಾಗಿನ ಕೋಲ್ನಿಂದ ತಿವಿದು ಹೇಳದ್ನಂತ ಅವನು, ಅಬೇ ಸಾಲೆ ನೀಚೆ ಸೋಜಾ ಅಂತ, ಅಬೇ ಸಾಲೆ ನೀಚೆ ಸೋಜಾ ಅಂತ. ಬಾಜು ಕುಯ್ನ ಬರ್ತನಾಗಿದ್ದವ್ರು ಹೇಳಿದ್ರು, ಅಗರ್ वो सरहद पे जाके सो जाएगा तो नींद हराम हो जाएगी तुम्हारी. ಟ್ರೈನ್ನಾಗ ಮಲ್ಕೊಂಡವನ್ನ ಅಬೇ ಸಾಲೆ ನೀಚೆ ಸೋಜಾ ಅಂದ್ರೆ ಅವ ಗಡಿಯೊಳಗೆ ಏನಾರು ಹೋಗಿ ಬೆಚ್ಚಗೆ ಮಕ್ಕೊಂಬಿಟ್ರೆ ಇಲ್ಲಿ ಮನ್ಯಾಗ ನಿಮಗೆ ಮಲ್ಕೊಳಕ್ಕಾಗೋದಿಲ್ಲ. ಅವ ಎಚ್ಚರಿದ್ದು ಗಡಿ ಕಾಯ್ಬೇಕು. ಅವ ಎಚ್ಚರಿದ್ದು ಗಡಿ ಕಾಯ್ತಿರೋದಕ್ಕೆ ನಾವು ಇಷ್ಟು ಆರಾಮಾಗಿ ಇಲ್ಲಿರೋದು. ಆ ಕೃತಜ್ಞತೆಯೊಂದಿಗೆ ಯೋಧರ ಯೋಧರ ಆ ಬಲಿದಾನವನ್ನು, ಶ್ರಮವನ್ನು ನೆನೆಸ್ಕೋಬೇಕು ನಾವು. ಟ್ವೆಂಟಿ ಸಿಕ್ಸ್ ಲೆವೆನ್ ಅಟ್ಯಾಕ್ ಆಯ್ತಲ್ಲ, Mumbai attack, Mumbai Taj hotel ಮೇಲೆ ನಾರಿಮನ್ ಪಾಯಿಂಟ್ನಲ್ಲಿ ಭಯೋತ್ಪಾದಕ ದಾಳಿ. ಅದರಲ್ಲಿ ವಿಜಯ್ ಸಲಾಸ್ಕರ್ ಅಂತ ಒಬ್ಬ ಇನ್ಸ್ಪೆಕ್ಟ್ರು ತೀರ್ಕೊಂಡ್ರು. ವಿಜಯ್ ಸಲಾಸ್ಕರ್, ನಾನು ಅವ್ರ ಹೆಂಡತಿದು ಇಂಟರ್ವ್ಯೂ ಮಾಡ್ತಿದ್ದೆ, ಸ್ಮಿತಾ ಸಲಾಸ್ಕರ್ ಅಂತ. ಅವ್ರಿಗೆ ಕೇಳಿದೆ ನಾನು, ನಿಮ್ಮ ಗಂಡ ಸತ್ತೋದ, ಅದಾದ ನಂತರ ಸಮಾಜ ನಿಮ್ಮ ಕುಟುಂಬ ನೋಡ್ಕೋಬೇಕು, ಸರ್ಕಾರ ನೋಡ್ಕೋಬೇಕು, ಸರಿಯಾಗಿ ನಡೀತಿದ್ಯಾ, ನೋಡ್ಕೋತಿದ್ಯಾ? ಗ ಸತ್ತಿರೋ ಗಂಡನಂತೂ ವಾಪಸ್ ತರೋಕ್ಕಾಗೋದಿಲ್ಲ, ಸಮಾಜ ನೋಡ್ಕೋತಿದ್ಯಾ, ಸರ್ಕಾರ ನೋಡ್ಕೋತಿದ್ಯಾ? ಅವರ ಗಂಡನಿಗೆ ಮರಣೋತ್ತರ ಅಶೋಕ ಚಕ್ರ ಪ್ರಶಸ್ತಿ ಕೊಟ್ಟಿದ್ದರು. ಅವ್ರ ಉದಾಹರಣೆಗೆ ಒಂದು ಘಟನೆ ಹೇಳಿದ್ರಷ್ಟೆ. ಅಶೋಕ ಚಕ್ರ ಅಂತ ಒಂದು ಪ್ರಶಸ್ತಿ ಕೊಡ್ತಾರೆ, ಶಾಂತಿ ಕಾಲದಲ್ಲಿ ಶೌರ್ಯ ತೋರಿಸಿದ್ದವ್ರಿಗೆ ಅದು. ಅಶೋಕ ಚಕ್ರ ಪ್ರಶಸ್ತಿ ಯಾರಿಗೆ ಸಿಗುತ್ತಲ್ಲ, ಅವ್ರ ಕುಟುಂಬದವರು ಹೈವೇದಾಗ ಹೋಗುವಾಗ ಟೋಲ್ ಕೊಡಬೇಕಾಗಿಲ್ಲ, ಅವ್ರಿಗೊಂದು ಪಾಸ್ ಕೊಟ್ಟಿರ್ತಾರೆ. ಸ್ಮಿತಾ ಸಲಾಸ್ಕರು ಮುಂಬೈಯಿಂದ ಪುಣೆಗೆ ಹೋಗ್ತಿದ್ರಂತೆ ಎಕ್ಸ್ಪ್ರೆಸ್ ವೇನಾಗ, ಟೋಲ್ನಾಗ ನಿಲ್ಲಿಸಿ ಪಾಸ್ ತೋರಿಸಿದ್ರು ಅವರು.
ಆ ಟೋಲ್ನಾಗ ಕುಂತಿದ್ದ ಹುಡುಗಂಗೆ ಗೊತ್ತಿಲ್ಲ ಇದು ಮರಣೋತ್ತರ ಅಶೋಕ ಚಕ್ರ ಅಂದ್ರೆ ಏನು, ಎಷ್ಟು ದೊಡ್ಡ ಪ್ರಶಸ್ತಿ ಅದು, ಸ್ಮಿತಾ ಸಲಾಸ್ಕರು, ವಿಜಯ್ ಸಲಾಸ್ಕರ್ ಹೆಂಡತಿ, ಏನೂ ಗೊತ್ತಿಲ್ಲ ಅವಾಗ. ಅವ ಏ ಇದೆಲ್ಲ ನಡೆಯಂಗಿಲ್ಲ ರೀ, ನಲವತ್ತು ರೂಪಾಯಿ ಕೊಡ್ರಿ ಅಂದಂತ. ಇವ್ರು ಮತ್ತೆ ಹೇಳಾರ ಅವಂಗಿಲ್ಲಪ್ಪ, ನನ್ನ ಗಂಡ ಮರಣೋತ್ತರ ಅಶೋಕ ಚಕ್ರ ನೋಡಿಲ್ಲಿ ಪಾಸು ಸರ್ಕಾರ ಕೊಟ್ಟಿದ್ದು, ಗೆಜೆಟ್ ನೋಟಿಫಿಕೇಷನ್ನು. ಅವ ಹೇಳ್ತಾನೆ, ನೀವು ವಿ ಐ ಪಿ ಆದ್ರೆ ನಿಮ್ಮ ಕಾರಿನ ಮೇಲೆ ರೆಡ್ ಲೈಟ್ ಇರ್ತಿತ್ತು, ರೆಡ್ ಲೈಟ್ ಇಲ್ಲ ನಿಮ್ಮ ಕಾರಿನ ಮೇಲೆ, ಅದಕ್ಕೆ ನಿಮಗೆ ಬಿಡೋಕ್ಕಾಗಂಗಿಲ್ಲ ಅಂದ್ರಂತವ್ರು ಟೋಲ್ನಾಗಿದ್ದವನು. ಆವಾಗ ಸ್ಮಿತಾ ಸಲಾಸ್ಕರ್ ಹೇಳ್ತಾರಂತ, ಈ ದೇಶದ ಸಲುವಾಗಿ ಗಂಡನ್ನೇ ಕೊಟ್ಟಿನೋ ನಾನು, ನಿನಗೆ ನಲವತ್ತು ರೂಪಾಯಿ ಕೊಡೋದಿಲ್ಲ ಅಂದ್ರಂತ. ಗಂಡನ ಕೊಟ್ಟಿನ ನಾನು ಈ ದೇಶಕ್ಕೆ, ನಿನಗೆ ನಲ್ವತ್ತು ರೂಪಾಯಿ ಏನು ದೊಡ್ಡದು, ತಗೋ ನಲ್ವತ್ತು ರೂಪಾಯಿ ಅಂತ ಕೊಟ್ಟು ಟಿಕೆಟ್ ತೊಗೊಂಡು ಹೋದೆ. ಅದು ಅದಾದಮೇಲೆ ಯಾವ ಟೋಲ್ನಾಗೂ ನಾನು ಅದನ್ನು ತೋರಿಸ್ಲಿಲ್ಲ ಅಂದ್ರೆ ಅವರು. ಒಬ್ಬ ವೀರಯೋಧನ ಪತ್ನಿ ಈ ಮಾತು ಹೇಳಬೇಕಾಗಿ ಬರುತ್ತೆ ಅಂದರೆ ಇಡೀ ಸಮಾಜ ಯಾವುದಾರು ಕೆರೆನ ಬಾವಿನ ನೋಡ್ಕೋಬೇಕು, ಇಡೀ ಸಮಾಜ ನೋಡ್ಕೋಬೇಕು ಕೆರೆನ ಬಾವಿನ. ಒಬ್ಬ ಯೋಧನ ಹೆಂಡತಿ ಆ ಮಾತು ಹೇಳೋ ಸನ್ನಿವೇಶ ಬರುತ್ತೆ ಅಂದರೆ ಬರಬಾರ್ದು, ಹಂಗೆ ಬರೋದಕ್ಕೆ ಬಿಡಬಾರ್ದು. ನಮ್ಮ ಮಕ್ಕಳಿಗೆ ಬೇರೆ ಯಾರ ಕತೆ ಹೇಳ್ತೀವೋ ಯಾರ ಕತೆ ಬಿಡ್ತೀವೋ ಆ ಶೌರ್ಯದ ಕತೆಗಳನ್ನು ಹೇಳಿ ಬೆಳೆಸ್ಬೇಕು. ಮಕ್ಕಳು ಗಂಡು ಅಲ್ಲ ಹೆಣ್ಣು ಅಲ್ಲ ಅನ್ನೋಂಗೆ ಬೆಳಿಬಾರ್ದು. ಆ ಶೌರ್ಯದ ಕತೆಗಳನ್ನು ಹೇಳಿ ಬೆಳೆಸ್ಬೇಕು ಮಕ್ಕಳಿಗೆ. ಶಿವಾಜಿ ಶಿವಾಜಿ ಆಗಿದ್ದು ತನ್ನೊಳಗೇನೋ ಇತ್ತು ಅಂತಲ್ಲ, ಜೀಜಾಬಾಯಿಯಿಂದ ತಾಯಿ ಹೇಳಿದ್ದ ಶೌರ್ಯದ ಕತೆಗಳಿಂದಾಗಿ ಶಿವಾಜಿ ಇವತ್ತಿನ ತನಕ ನೆನಪಲ್ಲಿರೋದು. ಮತ್ತು ಈ ಸಮಾಜದಲ್ಲಿ ಭೋಗಿಸಿದವರನ್ನು ನಮ್ಮ ಸಮಾಜ ನೆನಪಿಟ್ಕೊಳ್ಳೋದಿಲ್ಲ, ನೆನಪಿಟ್ಕೊಳ್ಳೋದು ಬರೀ ತ್ಯಾಗ ಮಾಡಿದವ್ರನ್ನ ಮಾತ್ರ. ತ್ಯಾಗಿಗಳನ್ನು ಮಾತ್ರ ನೆನಪಿಟ್ಕೋತೀವಿ ನಾವು, ಭೋಗಿಗಳನ್ನಲ್ಲ. ಇವತ್ತು ಮಧ್ಯಾಹ್ನ ನಾನು ವರೂರಿನ ಪಂಚಕಲ್ಯಾಣ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಇಲ್ಲಿ ಕುಳಿತಂಥ ಸಂತರಿಗೆ ಮೈಮೇಲೆ ಕಾವಿ ಬಟ್ಟೆ ಇದೆ, ಅಲ್ಲಿ ಅದೂ ಇರಲಿಲ್ಲ. ಅವ್ರನ್ನ ಮಹಾರಾಜರ ಮಹಾರಾಜರ ಅಂತ ಕರೀತಿದ್ರು. ನನಗೆ ಯಾವಾಗಲೂ ಅದೇ ಆಶ್ಚರ್ಯ. ನಿಜವಾದ ಮಹಾರಾಜ ಬಂದ್ರೆ ಅಷ್ಟು ಗೌರವ ಕೊಡ್ತೀವೋ ಕೊಡ್ತಿಲ್ಲೋ ಕೊಡೋದಿಲ್ಲೋ ನಾವು. ಆದರೆ ನಮ್ಮಲ್ಲಿ ತ್ಯಾಗ ಮಾಡಿದವ್ರನ್ನ ಮಹಾರಾಜರು ಅಂದ್ವಿ ನಾವು. ಅವರ ಕೈಯಲ್ಲಿ ಆಯುಧ ಇಲ್ಲ, ಸೈನ್ಯ ಇಲ್ಲ, ಆಳೋದಕ್ಕೊಂದು ರಾಜ್ಯ ಇಲ್ಲ, ಇರೋದಕ್ಕೊಂದು ಅರಮನೆ ಇಲ್ಲ, ರಾಣಿಯರಿಲ್ಲ, ದಾಸಿಗಳಿಲ್ಲ, ಆದರೂ ಅವರು ಮಹಾರಾಜರು. ಇವತ್ತಿಗೂ ಮಹಾವೀರ, ಬುದ್ಧ, ಬಸವಣ್ಣ ಎಲ್ಲರನ್ನೂ ನೆನಪು ಮಾಡ್ಕೋತೀವಿ. ಮಹಾವೀರನ ಕಾಲದಲ್ಲಿದ್ದ ಒಬ್ಬ ರಾಜನ ಹೆಸರು ಹೇಳ್ರಿ ಅಂದ್ರೆ ಒಬ್ರಿಗೂ ಗೊತ್ತಿಲ್ಲ, ನೆನಪಿಲ್ಲ, ಗೊತ್ತಿಲ್ಲ ನಮಗೆ. ಏನು ಮಾಡ್ತೀರಿ ನೀವು ರಾಜ್ಯ ಆಳದವ್ರನ್ನ ನೆನಪಿಟ್ಕೊಂಡು? ಇದ್ದ ರಾಜ್ಯ ಬಿಟ್ಟು ಬರಿಬತ್ತಲೆಯಲ್ಲಿ ನಡ್ಕೊಂಡು ಹೋದವನ ಹೆಸರು ಇವತ್ತಿನ ತನಕ ಗೊತ್ತು ನಮಗೆ.
ಬುದ್ಧನ ಕಾಲದಲ್ಲಿ ಬುದ್ಧನ ಸಮಕಾಲೀನರು ಒಬ್ಬ ರಾಜನ ಹೆಸರು ಹೇಳ್ರಿ ಅಂದ್ರೆ ಒಬ್ಬನಿಗೂ ಗೊತ್ತಿರೋದಿಲ್ಲ. ಆ ಕಾಲದಲ್ಲಿ ಯಾರಿದ್ರಪ್ಪ ರಾಜರು ಹೇಳ್ರಿ ನೋಡೋಣ, ಇಲ್ಲ. ಬಟ್ ಬುದ್ಧನ ಹೆಸರು ಗೊತ್ತು ನಮಗೆ. ರಾಜ್ಯ ಇತ್ತು, ಸೈನ್ಯ ಇತ್ತು, ಅರಮನೆ ಇತ್ತು, ದಾಸಿಯರಿದ್ದರು, ಎಲ್ಲನೂ ಬಿಟ್ಟು ಹೋದವ. ಅವನ್ನ ನೆನಪಿಟ್ಕೋತೀವಿ. ನಮ್ಮ ಸಮಾಜ ಬೆಲೆ ಕೊಟ್ಟಿರೋದು ಭೋಗಕ್ಕಲ್ಲ, ತ್ಯಾಗಕ್ಕೆ. ಎಲ್ಲ ಇದ್ದು ಬಿಟ್ಟು ಯಾರ್ಯಾರು ಹೋದ್ರಲ್ಲ ಅವರನ್ನು ಈ ಸಮಾಜ ನೆನಪಿಸಿಕೊಳ್ಳೋದು. ಈ ಆಸ್ತಿ ನಂದು, ಈ ದುಡ್ಡು ನಂದು, ಹೊಲ ನಂದು, ಮನೆ ನಂದು ಅಂಥವ್ರು ಸತ್ರು ಬೇಗ ಹೋಗಿ ಹೋಗೋದು ಬರ್ತೀವಿ ನಾವು ಅಷ್ಟೇ. ಆಮೇಲೆ ನೆನೆಸ್ಕೊಳ್ಳೋರು ಯಾರೂ ಇಲ್ಲ. ಮನುಷ್ಯರಾಗಿ ಹುಟ್ಟಿದ್ದೀವಿ ಅಂದರೆ, ಮನುಷ್ಯರಾಗಿ ಬಾಳಿದ್ದೀವಿ ಅಂದರೆ ಹೋದ ಮೇಲೂ ನಾಲ್ಕು ಜನ ನೆನಪಿಟ್ಟುಕೊಳ್ಳುವಂಥ ಜೀವನ ಮಾಡಬೇಕು, ನಾಲ್ಕು ಜನ ಸ್ಮರಿಸಿಕೊಳ್ಳುವಂಥ ಜೀವನ ಮಾಡಬೇಕು. ಅದರಲ್ಲಿ ಎರಡು ಶ್ರೇಷ್ಠವಾದ ಮಾರ್ಗಗಳನ್ನು ಇವತ್ತು ಒಂದೇ ವೇದಿಕೆ ಮೇಲೆ ನೋಡ್ತಾ ಇದ್ದೀವಿ ನಾವು. ಒಂದು ಶಾಸ್ತ್ರ ಶಾಸ್ತ್ರ ಹಿಡ್ಕೊಂಡು ಹೊರಟಂಥ ಮಾರ್ಗ, ಇನ್ನೊಂದು ಶಸ್ತ್ರ ಹಿಡಿದು ಹೊರಟಂಥ ಮಾರ್ಗ. ಆ ಎರಡೂ ಮಾರ್ಗಗಳು ನಮ್ಮನ್ನು ಕಾಪಾಡ್ತಿದ್ದಾವೆ. ಆ ಮಾರ್ಗಗಳಿಗೆ ಕೃತಜ್ಞರಾಗಿರೋಣ ಅಂಥೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.